ಹಲೋ ಎಲ್ರಿಗೂ ನಮಸ್ಕಾರ, welcome back to Radhe Samachara. ಇದು ಸಂಡೇ ಫುಲ್ ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನಾನು Gayusglits melaಕ್ಕೆಲ್ಲ ಹೋಗಿದ್ದೆ ಸಂಜೆ, ಅದನ್ನೆಲ್ಲ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಸ್ವಲ್ಪ ಕೆಲಸ ಇರೋದ್ರಿಂದ ಆಚೆ ಹೋಗಬೇಕಾಗಿತ್ತು, ಹೀಗಾಗಿ ಬೇಗ ಬೇಗ ಕಸ ಗುಡಿಸ್ಕೊಂಡೆ. ಆದರೆ ನಾನು ಎಕ್ಸಸೈಸ್ ಮಾತ್ರ ಮಿಸ್ ಮಾಡಲೇಬಾರ್ದು ಅಂತ ಚಾಲೆಂಜ್ ತೊಗೊಂಡಿದ್ದೀನಿ. ಹೀಗಾಗಿ ಸ್ವಲ್ಪ ಬೇಗ ಬೇಗ ಎಕ್ಸಸೈಸ್ ಕೂಡ ಮುಗಿಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ಸ್ನಾನ ಮಾಡಿಕೊಂಡು ಬೇಗ ಬೇಗ ದೇವರ ಪೂಜೆನೂ ಮುಗಿಸ್ದೆ. ದೇವರ ಮನೆ ಪೂಜೆ ಮುಗಿಸ್ಬಿಟ್ಟೆ. ಆದರೆ ಇಲ್ಲಿ ಮ್ಯೂಸಿಕ್ ರೂಮಲ್ಲಿ ಈ ಥರ ಗಣೇಶ ಇಟ್ಟಿದ್ದೀನಿ, ಅದು ತುಂಬ ಗಲೀಜಾಗಿ ಹೋಗಿತ್ತು ಮಂಟಪ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಧೂಳೆಲ್ಲ ಇದ್ದರೆ ಅದೊಂಥರ ನೆಗೆಟಿವ್ ಎನರ್ಜಿ ಥರ ಫೀಲ್ ಆಗುತ್ತೆ ನನಗೆ, ಹೀಗಾಗಿ ಕ್ಲೀನ್ ಮಾಡ್ತಾನೇ ಇರಬೇಕು. ನಿಮಗೆಲ್ಲ ಹೇಗೆ ಈ ಧೂಳು ಧೂಳು ಕಾಣಿಸಿದ್ರೆ ಒಂಥರ ನೆಗೆಟಿವ್ ಫೀಲ್ ಬರುತ್ತೆ, ನಿಮಗೆಲ್ಲ ಏನು ಅನಿಸುತ್ತೆ? ಕ್ಲೀನೆಲ್ಲ ಆದಮೇಲೆ ಇಲ್ಲಿ ಒಂದು ದೀಪ ಹಚ್ಚಿಟ್ಟೆ, ಅಂದರೆ ಕ್ಯಾಂಡಲ್ ಹಚ್ಚಿದೆ. ಏನಕ್ಕೆ ಅಂದರೆ ಇದು ಒಂಥರ ಫ್ರೇಗ್ರೆನ್ಸ್ ಬರೋ ಅಂಥದ್ದನ್ನು ಇಲ್ಲಿ ಇಟ್ಟಿದ್ದೀನಿ. ಈ ರೀತಿ ಕೆಳಗಡೆ ಒಂದು ದೀಪ ಇಟ್ಬಿಟ್ಟು ಮೇಲ್ಗಡೆ ನೀರಲ್ಲಿ ಫ್ರೇಗ್ರೆನ್ಸ್ ಆಯಿಲ್ನ ಹಾಕಿದ್ರೆ ಆ ಫ್ರೇಗ್ರೆನ್ಸ್ ಮನೆಯೆಲ್ಲ ಹರಡ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ಸಿಂಪಲ್ಲಾಗಿ ರಾಗಿ ಗಂಜಿ ಮಾಡ್ಕೊಂಡಿದ್ದೆ. ರಾಗಿ ಗಂಜಿ ಕುಡ್ಕೊಂಡು ನಾವು ಆಚೆ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟ್ವಿ. ಈ ವಿಷಯಗಳನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ತಾ ಇರೋದು ಏನಕ್ಕೆ ಅಂತಂದರೆ, ನಾವು ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ನಾನು ಹೇಳಿದ್ದೆ ಅಲ್ವಾ, lazy girl to lively girl challenge ತೊಗೊಂಡಿದ್ದೀನಿ ಅಂತ. ಸೊ ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಸೋಫಾ ಇದ್ರೂ ಪಕ್ಕದಲ್ಲಿ ಒಂದು ಚಾಪೆ ಹಾಕಿಟ್ಟಿದ್ದೀನಿ. ಯಾವಾಗಲೂ ಕೂತು ಎದ್ದು ಮಾಡ್ತಾ ಇರಬೇಕು, ಅದು ಬಾಡಿಗೆ ಒಳ್ಳೆಯದು ಅಂತ ಹೇಳಿ ನಾನು ಆ ಥರ ಮಾಡಿದ್ದೀನಿ. ಅಲ್ಲಿಂದ ಕೆಲಸ ಮುಗಿಸ್ಕೊಂಡು ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಅವ್ರ ಮನೆಯಲ್ಲಿ ರುಚಿ ರುಚಿಯಾಗಿ ಅಡುಗೆ ರೆಡಿ ಮಾಡಿಟ್ಟಿದ್ರು. ಅಲ್ಲಿ ಮಧ್ಯಾಹ್ನ ಊಟ ಎಲ್ಲ ಮುಗಿದಾದ್ಮೇಲೆ ಸಂಜೆ ನಾವು ಮನೆಗೆ ವಾಪಸ್ ಬಂದುಬಿಟ್ಟೆ. ಮನೆಗೆ ಬಂದಮೇಲೆ ನಾನು ಹೇಳಿದ್ನಲ್ಲ, ನಾನು Gayusglits melaಗೆ ಹೋಗಿದ್ದೆ ಅಂತ ಹೇಳಿ, ಅಲ್ಲಿ ಹೋಗಿ ಸುಮಾರು ವಸ್ತುಗಳನ್ನ ಕೊಂಡ್ಕೊಂಡೆ. ಇಲ್ಲಿ ಹೋಗೋ ಉದ್ದೇಶ ಏನು ಅಂತಂದರೆ, ಇಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಹಾಗಾಗಿ ಈ ಸತಿ ಏನೇನು ಪ್ರಾಡಕ್ಟ್ಸ್ ಇದೆ ನೋಡೋಣ ಅಂತ ಹೇಳಿ ಹೋಗಿದ್ದೆ. ನಾನು ಲಾಸ್ಟ್ ಟೈಮ್ ಕೂಡ ಒಂದಿಷ್ಟು ಪ್ರಾಡಕ್ಟ್ಗಳನ್ನ ತೊಗೊಂಡಿದ್ದೆ, ಈ ಸತಿ ಕೂಡ ಒಂದಿಷ್ಟು ಪ್ರಾಡಕ್ಟ್ಗಳನ್ನ ತೊಗೊಂಡೆ. ಇಲ್ಲಿ ನೋಡಿರೋದನ್ನೆಲ್ಲನೂ ಪರ್ಚೇಸ್ ಮಾಡಿಲ್ಲ, ಇಲ್ಲಿ ಸುಮ್ಮನೆ ನೋಡಿದ್ದೀನಿ ಅಷ್ಟೇ. ಒಂದು ಬಾಣಲೆ, ಒಗ್ಗರಣೆ ಬಾಣಲೆ ಆ ಥರದ್ದು ಮಾತ್ರ ಒಂದೆರಡು ಮನೆಗೆ ಬೇಕಾಗಿರೋ ಐಟಮ್ಗಳನ್ನ ತೊಗೊಂಡೆ. ಈ ಮೇಳದಲ್ಲಿ ಏನೇನು ಸಿಗತ್ತೆ ಅಂತ ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ನೋಡಿ. ನಾನು ಈ ಮೇಳಕ್ಕೆ ಹೋಗೋಕೆ ಇನ್ನೊಂದು ರೀಸನ್ ಏನಂದರೆ, ನಾನಿಲ್ಲಿ ಡೈಲಿ ವಾಕಿಂಗ್ ಹೋಗೋ ಅಂಥ ಗ್ರೌಂಡ್ ಇದು, ಅದಕ್ಕೆ ನೋಡೋಣ ಒಂದ್ಸಲ ಅಂತ ಹೋಗಿದ್ದೆ. ಆಚೆ ಮಳೆ ತುಂಬ ಬರ್ತಾಯಿತ್ತು, ಮಳೆಯಲ್ಲಿ ಸಿಕ್ಕಾಕೊಂಡ್ವಿ. ನಾನು ಈ ವಿಡಿಯೋದಲ್ಲಿ ಸಂಡೇ ರೊಟೀನ್ನ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.